ಯಪ್ಪ, ನಾ ಕಾಲೇಜ್ಗೆ ಹೋಗಿ ಬರ್ತಂದ ದನಗಳ ಕರುಗಳ ನೋಡ್ಕೋತೀರ? ಅದಕ್ಕ ದನ ಅದು ಹರ್ಕೊಂಡಿತ್ತು ನೋಡ್ದ ಅದ ಕಟ್.
ಯಾಕೆ ಸೂಟಿ ಇಲ್ಲ?
ಇವತ್ತು ಹಂಗೆ ಸೂಟಿ ಇರ್ತೈತಿ, ಎಕ್ಸ್ಟ್ರಾ ಕ್ಲಾಸ್ ಐತಿ ಇವತ್ತು.
ಹಾ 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 ನೋಡ್ಪ ದೇವ್ರ, ಕಾಲೇಜ್ಗೆ ಹೋಗ್ಕನಂತೇಳಿ ಬ್ಯಾರೆ ಬ್ಯಾರೆ ಹುಡುಗರು ಅಲ್ಲಿ ಹೋಗುದು ಇಲ್ಲಿ ಹೋಗುದು ಮಾಡ್ತಾವ, ಹಂಗೇನಾರು ಮಾಡಿಪ್ಪ ದೇವ್ರ.
ಅದ್ ನೋಡಟ. ಏ ಎಲ್ಲಿ ಇದೇನು ಬೇರೆ ಕಡೆ ಏನಿಲ್ಲ, ಅದ್ ನೋಡ ಮೇವ ಇದನ್ನ ಉಕ್ಕೋತಿರಟ ಚೆನ್ನಾಗೆ.
ನೀ ಅದ್ರ ಕಾಳಜಿ ಬಿಡ ಮಗನ. ಇಲ್ಲೊಳ್ಳೆ ನಿನ್ನ ಸಂಬಂಧ ಏನ್ ಬೇಕಾದಾಗ್ಲಿ, ನೀ ಒಬ್ಬದಿ ಇರಾವ.
ಹ್ಮ್
ನೀ ಇಲ್ಲೊಳ್ಳೆ ನಾಲ್ಕು ದನಗಳು ಎಲ್ಲ ಚೊಕ್ಕ ನಾನ ಮೇಸ್ತನ, ನೀ ಟೆನ್ಷನ್ ತಗೋಕ ಹೋಗ್ಬಾರ್ದ್ರದ.
ಹಾ ಪಟ್ಟ ವಾಗಾಯ್ತಿಲೆ ನೋಡ್ಕೋ.
ಹಾ, ಮತ್ ನೀ ಕಾಲೇಜ್ಗೆ ಹೋಗ್ಕನಂತೇಳಿ ಮತ್ತೆ ಈ ಕಡೆ ಇದಕ್ಕಪ್ಪ ಪಾಲ್ಸ್ ಕಡೆ ಅಥವಾ ಹಾದಿ ಯಾರನ್ನಾರು ಕರ್ಕೊಂಡ.
ಏ ಯಪ್ಪ, ನೀ ಏನ್ ಹಿನ್ ಬಂಗಾರ ಅಂತ ಮಗನ ಮೇಲೆ ಸಂಶಯ ಮಾಡ್ತೇನೆ ನೀ?
ಏ ನಿನ್ನ ಮೇಲಲ್ಲಪ್ಪ, ಹಂಗ ಮಾಡ್ತಾರ ಮಂದಿ.
ಏ ಇಲ್ಲ ಇಲ್ಲಪ್ಪ,
ಹಾ, ಮಂದಿ ಹುಡುಗರ್ನ ಭಾಳ ನೋಡಿದೇನಪ್ಪ ನಾ. ಇಲ್ಲಿ ಅಲ್ಲಿ ಹೋಗುದ್ನಾಗ ಎರಡೆರಡು ಕುತ್ಕೊಂಡು ಹೋಗಿರ್ತಾರ ನೋಡ ಆ ಕಡೆ ಆ ಕಡೆ.
ಎಲ್ಲಿ? ಏ ಇಲ್ಲ ಇಲ್ಲಪ್ಪ, ಹಂಗೇನಿಲ್ಲ.
ನೋಡಪ್ಪ, ಭಾಳ ವಿಶ್ವಾಸ ಇಟ್ಟ ನೋಡ್ದೇವ್ರ.
ಇಲ್ಲಿಲ್ಲ, ನಂದ ಇವತ್ತ ಎಕ್ಸ್ಟ್ರಾ ಕ್ಲಾಸ್ ಐತಿ, ಒಂದಿಟ್ಟ ಬರ್ದ ಲೇಟ್ ಆಕೈತಿ, ಸ್ವಲ್ಪ ನೋಡ್ಕೋತಿರೋ ವಾಗಾಯ್ತು ಮಾಡಿ ದನಗಳಿಗೆ.
ಹಾ,
ಅದು
ಎಕ್ಸ್ಟ್ರಾ ಕ್ಲಾಸ್ ಅಂದ್ರೆ ಏನಪ್ಪ ಅದ?
ಎಕ್ಸ್ಟ್ರಾ ಪೀರಿಯಡ್ ಇರ್ತಾವಪ್ಪ,
ಹಾ ಹಾ ಹಾ,
ಅವ ಹಿಂದ್ ಉಳಿದಿರ್ತಾವ ಒಂದೊಂದು ವಿಷಯಗಳು.
ಅದಕ್ಕೆ ಟೈಮ್ ಹೆಚ್ಚತ್ತೈತೇನ?
ಅದಕ್ಕ ಒಂದೊಂದು ತಾಸ ಸರ್ಗಳು ಏನ್ ಮಾಡ್ತಾರೋ ಎಕ್ಸ್ಟ್ರಾ ಕ್ಲಾಸ್ ತಗೋತಾರ ಅವಕ್ಕ.
ಹಾ ಹಾ
ಅದಕ್ಕ ಈಗ ಒಂದಿಟ್ಟು ಬರ್ದ ಒಂದಿಟ್ಟು ತಾಸು ಲೇಟ್ ಆಕೈತಿ ಇವತ್ತ.
ಇಲ್ಲಿ ನೋಡ್ಲಿ, ಮೊನ್ನೆ ನಾವು ಇವನ್ ಮಗ ನೋಡಿದಲು, ಸೋಮ್ಯಾನ ಮಗ.
ಏಪ ಅವ್ರಂಗ ನಾ ಯಾಕೆ ಮಾಡಾಕ್ ಹೋಗ್ಲಿ
ಹಂಗಲ್ಲ, ಅದು ಯಾವುದೋ ಧಾರವಾಡದ ಕಲಿಯಾಕ ಬಂದಿತ್ತ ಹುಡುಗಿ, ಅದನ್ನ ತೊಗೊಂಡ್ ಹೋಗಿಬಿಟ್ಟು ನೋಡ್ದ, ತೊಗೊಂಡ್ ಹೋಗ್ಬಿಟ್ಟ. ಅವ್ವ ಅಪ್ಪ ಊರ್ ಬಿಡಿಸ್ರ, ದನ ಬಡ್ದಂಗ ಬಡ್ದ ಅವ್ವ ಅಪ್ಪನ.
ಮಾರ? ನೀನ್ ನನಗ ನನ್ನ ಮ್ಯಾಲ ಸಂಶಯ ಸಂಶಯ ಪಡ್ತೀನಿ.
ಏ ದೇವ್ರ, ನಿನ್ನ ಮ್ಯಾಲ ಸಂಶಯ ಇಲ್ಲೋ ಹಂಗ. ಇಲ್ಲೋಲಿ, ಕೆಟ್ಟವ್ರ ಸಂಗತು ಮಾಡಿ ಹಂಗ ಆದಿದ್ರಿಪ್ಪ ತಂಜಿಕೆ, ಮತ್ತೊಂದೇನಿಲ್ಲ.
ಏ ಇಲ್ಲಪ್ಪ ಇಲ್ಲ, ನನ್ನ ಕ್ಲಾಸ್ ಐತಿ ಹೋಗಿ ಬರ್ತಾನೋ, ನೋಡ್ಕೋತಿರ್ದ ನಾ ಹೋಗಿರ್ತಾನ.
ನೋಡಪ್ಪ, ನೀ ಎಷ್ಟ್ ಕಲಿತಿ ಕಲಿ, ಕರೆ ಒಟ್ಟ ಅಂತ ಇಂಥದ್ ಮಾಡುವಂಗಿಲ್ಲ ನೋಡಪ್ಪ, ಮೊದಲೇ ಹೇಳ್ತಾನ.
ಹಾ ಇರ್ಲಿಲ್ಲ ತಗೋ, ಹೋಗಿ ಬರ್ತಾನ. ಅಟ ನೋಡ್ಕೋತಿರಟ ವಾಗಾಯ್ತಿಲೆ.
ಹಾ, ನನ್ನ ಮಗನ ಮೇಲೆ ನನಗೆ ರಗಡ್ ವಿಶ್ವಾಸ ಐತಿ, ಅದೇನಿಲ್ಲ, ಅದೇನು ಟೆನ್ಷನ್ ಇಲ್ಲ. ಆದ್ರೆ ಅವನ ದೋಸ್ತ್ರು ಹೆಂಗದಾರ ಯಾರಿಗ್ ಗೊತ್ತ, ಎಲ್ಲ ದೇವ್ರ ಕಾಪಾಡವ.
ಏ ಬುಬ್ಲ್ಯಾ, ಇಲ್ಯಾಕೋ?
ಏ ಅಡ್ಸಿ ಮಗನ, ಹಾಯ್ಸ್ಕೊಂಡಿ ಎಲ್ಲಾರ ಏನ ಆಗುದು ಹೋಗುದು ಭಾಳ ಐತ್ ನಂದ.
ಏ ಇಲ್ಲಪ್ಪ, ಯಾಕೋ ಬುಬ್ಲ್ಯಾ ಈ ಕಡೆ ಎಲ್ಲಿ ಹೊಡೆದಿ?
ಏನ್ ಬಿಡಪ್ಪ, ನಾವು ನಾ ಕಾಲೇಜ್ಗೆ ಹೋಗೋ ಮನಸ್ಸಿಲ್ಲ, ಹಿಂಗಾಗಿ ನಾನು ಹಿಂಗ ಅಡ್ಡಾಡ್ಕೋತ ಬಂದೀನಿ ಈ ಕಡೆ. ಅದೆಲ್ಲ ಬಿಟ್ಟು ನೀ ಇಲ್ಯಾಕ?
ಏ ಇಲ್ಲೇ ಸ್ವಲ್ಪ ಹೊಂಡದನೊಳಗೆ ಕೆಲಸ ಐತಿ ನಂದ.
ಗೊತ್ತಾತ್ ನನಗೆ, ಗೊತ್ತಾತ್ ನೀ ಇಲ್ಲಿ ಎದಕ್ ಬಂದಿ ಅನ್ನೋದು ಗೊತ್ತಾತ್. ಅಲ್ಲಿ ನಿಮ್ ಹುಡುಗಿ ಕೂತಿದ್ದ ನಾ ನೋಡೇನಿ ಬಾವ ಅಡ್ಸಿ ಮಗನ. ಹಂಗಲ್ಲೋ, ಇಲ್ಲಿ ನಿನ್ನ ಹಾದಿ ನೋಡ್ಕೋತ ಕೂತಾಳ ಏನಕ್ಕೆ?
ಏ ಏನ್ ಮಾತಾಡ್ತೀವ?
ಇಲ್ಲಿ ಅಡ್ಸಿ ಮಗನ ಇಂಥ ಓಪನ್ ಪ್ಲೇಸ್ದಾಗ ಭೇಟಿ ಆಗೋದು ಹೋಗ್ ಹೋಗ್ತಿರ್ಬೇಡ. ಯಾಕಂದ್ರೆ ಇಲ್ಲಿ ಆರಿಫ ಮತ್ತು ಆನಂದ ಆಗಲೇ ನಂಗೆ ಅಲ್ಲಿ ಕ್ರಾಸ್ನ್ಯಾಗ ಭೇಟಿ ಆಗಿರ. ಮೊದ್ಲ ಅನಾಥ ಸುಳಿ ಮಕ್ಳು ಅದಾರ ಅವ್ರು. ಯಾವ
ಹೊಲ ಹಡ್ಸಿ ಮಕ್ಕಳು ಅವ್ರ ಈ ಕಡೆ ಬಂದವರು.
ಏನು ಗೊತ್ತಿಲ್ಲಪ್ಪ, ಅವ್ರು ಯಾಕಡೋ ಆ ಕಡೆ ಹೊಂಟಿರು, ನಾನು ನೋಡ್ಲಿಲ್ಲ ಸರಿಯಾಗಿ. ಮತ್ ನೋಡಿ ನೀನು ಇಲ್ಲಿ ಅಥವಾ ಈ ಓಪನ್ ಪ್ಲೇಸ್ನಾಗ ಭೇಟಿ ಆಗೋದು ಸರಿ ಅನ್ಸೋದಿಲ್ಲ. ಸುಮ್ಮ ಒಂದು ಕೆಲಸ ಮಾಡಿ, ಆ ಕಡೆ ಎಲ್ಲಾರ ಫಾಲ್ಸ ಆ ಕಡೆ ಈ ಕಡೆ ಹೋಗ್ಬಿಡಿ ಎಲ್ಲಾರ ಭೇಟಿ ಆಗಾಕ.
ಹೊಲ ಎಲ್ಲಿ ಆ ಕಡೆ ಎಲ್ಲಿ ಬೇಡ ಬಿಡಪ್ಪ, ಇಲ್ಲೇ ಕೂತ್ ಮಾತಾಡಿ ಹೋಗಿ ಬಿಡ್ತಾನವ. ಆ ಕಡೆ ಎಲ್ಲಿ ಹೋಗುದು, ಆ ಕಡೆ ಈ ಕಡೆ ದೂರ ಆಕೈತಿ.
ಆದ್ರೂ ನೋಡಪ್ಪ, ಅವ್ರ ಆರಿಫ ಆನಂದ ಮೊದ್ಲ ಚಾಡ ಚುಚ್ಚಾಕ ಒಂದ್ ನಂಬರ್ ಅಡ್ಸಿ ಮಕ್ಳವ್ರ. ಎಲ್ಲಾರ ನಿಮ್ಮ ಅವ್ರಿಗೆ ನೋಡ್ರು ನಿಮ್ಮ ಅಪ್ಪನ ಮುಂದೆ ಹೇಳ್ರಂದ್ರ ನಿನ್ ಚಡ್ಡಿನ ಹರಿತಾನ ಮೊದ್ಲ ನಿಮ್ಮ ಅಪ್ಪ.
ಎಲ್ಲಿ ಇಲ್ತು ಅವ್ರೇನ ಹಂಗೇನ್ ಯಾವ ಅವ್ರೇನ್ ಈ ಕಡೆ ಬರೋದಂಗೆ ಕಾಣೋದಿಲ್ಲ. ನಾ ಇಲ್ಲೇ ಮಾತಾಡ್ಕೊಂಡ್ ಹೋಗ್ಕೊನು. ಆಯ್ತು, ನಿಂದ ಏನ್ ಕೆಲಸ ಐತಿ ಆಮೇಲೆ ಹೋಗ್ನಿ.
ಆಯ್ತು ಬಿಡಪ್ಪ, ನಾ ಹೇಳೋಟ್ ಹೇಳಿ, ನೀ ಏನ್ ಮಾಡ್ತಿ ಮಾಡ. ಅಲ್ಲಿ ಕೂತಾಳ,
ಇರ್ಲಿ ನಿನ್ ಕೆಲಸ ಐತಿ ಆಮೇಲೆ ಹೋಗ್ನಿ, ನನಗೂ ಟೈಮ್ ಆಗೈತಿ ಹೋಗ್ಕನ.
ಅಲ್ಲಿ ಯಾಕೋ ಮೋತಿ ಉಬ್ಸ್ಕೊಂಡ್ ಕೂತಾಳ ನೋಡಿ ನಿನ್ ಲವರ್, ಕಾಲ್ ಮಾರಿ ಆಡ್ತಾವ, ಜಲ್ದಿ ಹೋಗ.
ಏ ಹೋಗೋ. ಹಾ ಹಾ ಆಯ್ತಾಯ್ತು ಹೋಗು.
ಬೀರಪ್ಪ ಕಾಕ, ಬೀರಪ್ಪ ಕಾಕ,
ಯಾಕೋ ಆನಂದ
ಏನಿಲ್ಲ ಕಾಕ, ನಿನ್ ತಾಕ ಒಂದ್ ಸ್ವಲ್ಪ ಮಾತಾಡೋದಿತ್ತ.
ಮಾತಾಡ್ದತ್ತ?
ಹಾ, ಒಂದ್ ಸ್ವಲ್ಪ ಮಾತ.
ಹ್ಮ್ ಬರ್ರಿ. ಏನು ಮಾತಾಡಕ್ ಬಂದಾರ ಇವ್ರ? ಹ್ಮ್ ಹೇಳ್ರಪ್ಪ, ಏನ್ ಮಾತಾಡೋದೈತಿ?
ಕಾಕ, ನಿಮ್ ಮಗ ಎಲ್ಲಿಗೇನ?
ನನ್ನ ಮಗ ಎಲ್ಲಿ ಹೋಗಾನ? ಕಾಲೇಜ್ಗೆ ಹೋಗ್ಯಾನು.
ಯಾವ ಕಾಲೇಜ್ಗೆ ಹೋಗ್ಯಾನ?
ಸೈನ್ಸ್ ಕಾಲೇಜಲ್ಲ ನನ್ನ ಮಗಂದ ಇನ್ನ ನೀ ಭಾಳ ಆದ್ರ ಮಾರ್ಕಸ್ ತಗೊಂಗಿಲ್ಲವ. ನೂರಕ್ಕೆ ನೈಂಟಿ ಏಟ್ ಮಾರ್ಕಸ್ ತಗೋತಾನವ. ಸೈನ್ಸ್ ಕಾಲೇಜ್ ಅತ್ತ, ಸೈನ್ಸ್ ಅತ್ ನೋಡ.
ಸೈನ್ಸ? ಯಾವ ಸೈನ್ಸು ಅಲ್ಲಿ ನೋಡಿದೆ?
ಅಡ್ಸಿ ಮಕ್ಕರಿ ಹಂಗ್ಯಾಗ್ನಾಗತ್ತು ಮಂಗ್ಯಾನಂಗ.
ನಿನ್ ಮಗ ಯಾವ ಸಾಲಿ ಕಲಿಯತ್ತಾನೋ, ಎಷ್ಟ್ ಸಾಲಿ ಕಲಿಯತ್ತಾನೋ ಅಲ್ಲಿ ತೋರಿಸ್ತಾನ ಬಾ ನನ್ ಗುಡಿ.
ಏಯ್ ನನ್ನ ಮಗ ಏನದಾನ ಗೊತ್ತದೇನ? ಬಂಗಾರ ಇದ್ದಂಗ ಅದಾನ ಬಂಗಾರ. ಅವನ ಮ್ಯಾಲ ನನಗೆ ಭಾಳ ಸ್ವಾಭಿಮಾನ ಐತಿ, ಅವನ ಮ್ಯಾಲ ನನಗೆ ಭಾಳ ಹೆಮ್ಮೆ ಐತಿ. ನಿಮ್ಮಂಥವ್ರ ಮಾತು ಕೇಳಿ ನನ್ನ ಮಗನ ಬಗ್ಗೆ ಏನಾರು ಹೇಳಾಕ್ ಬಂದ್ರ ಇದನ್ನೆಲ್ಲ ನಾವು ವಿಚಾರ ಮಾಡಂಗಿಲ್ಲ. ಹೋಗೋಗಿ ಶಾನೆ ಹೋಗಿ.
ಕಾಕಾ, ನಮ್ ಜೊತೆ ನೀ ಬಾ, ನೋಡಾಕಿ ಅಲ್ಲೇ ಏನೇನ್ ನಡ್ಸ್ಯಾನ ನೀವು ನಿಮ್ಮ ಮಗ, ಆಮೇಲೆ ನಮ್ಗೆ ಹೇಳಾಕಿನಿ.
ಏ ನೀವು ಏನಾರ ಹೇಳೋದು ಕರೆ ಇತ್ತಂದ್ರ ಆ ಹಡಿಸಿ ಮಗನ ಮೆಟ್ಟ ಹರಿವಂಗ ಬಿಡ್ತಾನ ಮಗನ ಅವನ. ಏನ ಮತ್ ನೀವೇನಾರ ಹೇಳಿದ್ದು ಏನಾರ ಸುಳ್ಳು ಇತ್ತು ನಿಮ್ಮನ್ನ ಮಾತ್ರ ಇಲ್ಲಿ ಅವನ ಕಾಲ್ಮರಿಲಿ. ಏನ ತಲೆಯಾಗಿನ ಪುಚ್ಚಿ ಕೀಳುವಂಗ ಇಬ್ಬರನ್ನು ಬಿಡ್ತಾನ ಮಕ್ಕರೇ, ಹಂಗ ಬಿಡಂಗಿಲ್ಲ.
ಆಯ್ತಾಯ್ತು ಆಯ್ತಾಯ್ತು, ಹ್ಮ್, ನೋಡುನ್ ಬಾ.
ಕಾಕ, ಯಾರ ಕಾಲ ಮೇಲೆ ಬೀಳ್ತಾವ ನೋಡೋಣ ಬಾ.
ಕಕ್ಕ, ನಾವ್ ಹೇಳಿದ ಏನಾರ ಸುಳ್ಳು ಅನ್ಸಿದ್ರ ನಮ್ಮನ್ನ ಕಾಲ್ ಮಾರಿ ತಗೊಂಡ್ಬಿಡಕ್ಕೆ ನೀ ಬಾ ಈಗ ನೋಡಕ್ಕೆ.
ಮಕ್ರೇ ನಿಮ್ಗೆ ಹೇಳಿದ ಸುಳ್ಳು ಆತರ ನಿಮ್ನ ತಲೆಯಾಗಿನ ಪುಚ್ಚು ಒಂದ್ ಉಳಿಯಂಗಿಲ್ಲ.
ಯಾರು ಉಳಿಯಂಗಿಲ್ಲ ನೋಡಕ್ಕೆ ಬಾ ಇಲ್ಲಿ.
ಹಾ, ಮತ್ತ ಅವ್ರದ್ದು ಏನಾರ ಇದ್ರ ಅವು ಮಕ್ಳದ್ದು ಉಳಿಯಂಗಿಲ್ಲ.
ಅದ ನೋಡೇ ಬಿಡೋಣ ಬಾ ಇವತ್ತ. ಕಕ್ಕ, ನೋಡ್ರಲ್ಲಿ ಎಷ್ಟ್ ಸಾಲಿ ಕಲಿಯತಾನ.
ನೋಡ್ರಿ, ನೀವ ನೋಡ್ರಿ.
ಏ ಯಾರು ಮಾತಾಡ್ಬೇಡ್ರ, ಏ ನೀವು ಮಾತಾಡು, ಸುಮ್ ಸುಮ್ಮರಿ ಸುಮ್ಮರಿ. ಅಲ್ಲ ಇವನ ಅವನ ಹಿರ್ದವಳನ್ನ ಹಡ್ಡಿ ಏನು ಹುಡುಗರಪ್ಪ, ಛೇ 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 ಛೇ. ಆ ಹಡ್ಡಿಸಿ ಮಗನ ಫೋನ್ ನಂಬರ್ ಎಲ್ಲಿತಿ?
ಹೆಲೋ ಟ್ಯೂನ್ ಪಡೆಯಲು ಸ್ಟಾರ್ ಮತ್ತು ಒಂಬತ್ತು ಒತ್ತಿ ಮತ್ತು ವಿಂಕ್ ಮ್ಯೂಸಿಕ್ ಆ್ಯಪ್ ಇನ್ಸ್ಟಾಲ್ ಮಾಡಿ.
ಹಲೋ
ಹಲೋ.
ಯಪ್ಪ, ಎಲ್ಲಿದ್ಯಪ್ಪ ಮಗನ?
ಏ, ಇಲ್ಲೇ ಅದಲ್ಲ ಕಾಲೇಜ್ದಾಗ.
ಹಾಂ ಹಾಂ, ಕಾಲೇಜ್ ಇನ್ನ ಕಾಲೇಜ್ದಾಗ ಅದಿಯಪ್ಪ?
ಹಾ, ಕಾಲೇಜ್ ಎಕ್ಸ್ಟ್ರಾ ಕ್ಲಾಸ್ ಐತೆ.
ಹಾಂ
ಎಕ್ಸ್ಟ್ರಾ ಕ್ಲಾಸ್ ಮುಗಿಸ್ಕೊಂಡ ಬರ್ ಬಂದಿಟ್ಟ ಎಳೆ ಆಕೈತಿ ಅಂದ್ ಲೇಟ್ ಆಕೈತಿ.
ಹೌದು, ಲೇಟ್ ಆಕೈತಪ್ಪ.
ಹಾ ಯಪ್ಪ, ಲೇಟ್ ಆಕೈತಿ ಅಟ್ಟ.
ಇಲ್ಲ ಮನ್ಯಾಗ ಎಲ್ಲ ಕೆಲಸ ಮಾಡಿನಪ್ಪ, ದನಗಳ ಕರ್ಗೊಳದ ಮತ್ತು ನಿಮ್ಮವ್ವ ಎಲ್ಲಾರ ಕೈ ನಿನಗೆ ಅಡಿಗೆನೂ ಮಾಡಿಟ್ಟನಪ್ಪ.
ಹಾ ಯಪ್ಪ.
ಎಟ್ ಬೇಕಾಟ್ ಲೇಟ್ ಅವ್ರು ಮನೆಗೆ ಬರಕ್ಯಪ್ಪ. ಮತ್ತೆ ನೀ ಕಾಲೇಜ್ದಿಂದ ಏನು ಹೊರಗೆ ಹೋಗಿಲ್ಲಪ್ಪ, ಇನ್ನ ಕಾಲೇಜ್ದಾಗ ಅದೇನ?
ಈ ಕಾಲೇಜ್ದಾಗ ಈಗ ಪೀರಿಯಡ್ ಚಾಲೂ ಐತಿ ಈಗ.
ಹಾಂ, ಪೀರಿಯಡ್ ಚಾಲು ಐತಪ್ಪ ಈಗ?
ಹಾ, ಚಾಲೂ ಐತಪ್ಪ ಪೀರಿಯಡ್.
ಓ ಹೋ ಹೋ ಹೋ, ಹಾಂ, ಪೀರಿಯಡ್ ಚಾಲು ಹೇಳತ್ತಾರಪ್ಪ.
ಏ, ಚಲೋ ಹೇಳ್ತಾರಲ್ಲಪ್ಪ, ಟೀಚರ್ ಹೋದಾರು ಭಾರಿ ಹೇಳ್ತಾರ.
ಹಾಂ ಹಾಂ, ಟೀಚರ್ಗಳು ಅದಾರು?
ಏ, ಟೀಚರ್ ಹೋದಾರಪ್ಪ.
ಏನು ಸರ್ಗಳು ಅದಾರು?
ಏ, ಇಲ್ಲ, ಟೀಚರ್ ಹೋದಾರ.
ಹಾಂ, ಟೀಚರ್ಗಳು ಅದಾರಪ್ಪ. ಹಾಂ, ಬರೋಬ್ಬರಿ.
ಹಾ, ಅದ ಸರ್ ಇವತ್ತು ಯಾಕೋ ಸೂಟಿ ಮಾಡಿದಾರ, ಅವ್ರು ಬಂದಿಲ್ಲ.
ಹಾಂ,
ಟೀಚರ್ ಹೋದಾರಪ್ಪ ಇವತ್ತು.
ಓ ಹೋ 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 ಹೋ, ಚ ಚಂದ ಕಲ್ಸಾತಿರ್ಬೇಕಪ್ಪ ಸಾಲಿ.
ಏ, ಟೀಚರ್ಗಳಪ್ಪ ಭಾರಿ ಹೇಳ್ತಾರ ಅವ್ರ.
ಹಾಂ, ಭಾರಿ ಹೇಳ್ತಾರೆ ಟೀಚರ್ಗಳು, ಭಾರಿ ಹೇಳ್ತಾರಪ್ಪ.
ಹಾ.
ಮತ್ತು ಸಾಲ್ಯಾಗಿಂದ ಎಷ್ಟು ಮಂದಿ ಇದಾರಪ್ಪ?
ಏ
ಭಾಳ ಮಂದಿ ಐತ್ಲೆ ಸಾಲ್ಯಾಗ, ನಾ ಒಬ್ಬ ಇರ್ತಾನ, ಎಷ್ಟು ಮಂದಿ ಯಾರ ಅಂತ ಕೇಳೋದು ಹೆಂಗ್ ಕೇಳ್ತೀಯಪ್ಪ ನೀನ?
ಏ ಹಂಗಲ್ಲಪ್ಪ, ಅಂದ್ರ ಕ್ಲಾಸ್ ನೀವು ಒಬ್ಬಗ ಕೊಡತ್ತಾರೋ ಏನು ಎಲ್ಲಾರು ಕೂಡಿ ಕೊಡತ್ತಾರೋ ಟೀಚರ್ ಆತ್ ನಾ ಹಿಂಗೆ ಕೇಳಿ.
ಯಾ ಯಪ್ಪ, ನನಗೆ ಒಬ್ಬ ಹೆಂಗ್ ಹೇಳ್ತಾರೋ?
ಎಲ್ಲಾರಿಗೂ ಕೂಡಿ ಹೇಳಲ್ಲ, ನೀ ಚಲೋ ಕೇಳಪ್ಪ.
ಏ ಮಾರಾಯಣ, ನೀ ಚಲೋಲ, ನೀನ ನನ್ನ ದೋಸ್ತ್ ಇದ್ದಂಗಪ್ಪ, ಅದೇನ ಕೇಳುವಂಗಿಲ್ಲನಪ್ಪ ಅದೆಲ್ಲ.
ಹಾ ಯಪ್ಪ. ಏ ಕೇಳಬೇಕಲ್ಲ ಯಪ್ಪ, ನಡಿತೈತೆ. ಆದ್ರೆ ಒಬ್ಬ ಇಲ್ಲಿ ಭಾಳ ಮಂದಿ ಯಾರು.
ಒಬ್ಬ ಐತೆ ಕೇಳೋ ಧರ್ಮನಪ್ಪ, ಹಂಗ ಕೇಳ್ತಾರ ಕಾಲೇಜ್ ಅಂದ್ಬಳಕ್ ಮತ್ತೆ ಎಲ್ಲಾರು.
ಹಾ, ಮತ್ತ ಟೀಚರ್ ಚಂದ ಇದ್ದಿರ್ಬೇಕಪ್ಪ.
ಏ ಟೀಚರ್ಗಳು ಚಲೋ ಅದಾರಪ್ಪ.
ಹಾ, ಚಂದ ಚಂದಂಗೆ ಹೇಳತ್ತಾರಪ್ಪ, ಮೈ ಮುಟ್ಟಿ ಕೈ ಮುಟ್ಟಿ ಹೇಳತ್ತಾರು.
ಏನ್ ಮಾತಾಡ್ತೀಯ ನೀ ಯಾರ?
ಹೌದು, ಮತ್ತೆ ಕ್ಲಾಸ್ ಅವರು ಕೈ ಮುಟ್ಟಿ ಮೈ ಮುಟ್ಟಿ ಹೇಳಂಗಿಲ್ಲಪ್ಪ ವಿಜ್ಞಾನ ಕ್ಲಾಸ?
ಕೈ ಮೈ ಹೆಂಗ್ ಮುಡ್ತಾರ ಟೀಚರ್ಗಳ, ಏನ್ ಹೇಳ್ತೀನಿ ನಾ, ಅವ್ರ ಬೋರ್ಡ್ ತೆಗಿರ್ತಾರೋ, ನಾವ್ ಟೇಬಲ್ ಮೇಲೆ ಕೂತಿರ್ತು, ನೀ ಚಲೋ ಹೇಳಪ್ಪ.
ಓಹೋ, ಏನ್ ಬಿಡಪ್ಪ ಹಂಗ ಕೇಳಿ. ಮತ್ತ ಸಾಲಿನಿ ಒಬ್ಗ ಏನ್ ಕಲ್ಸಾತಿಲ್ಲ ಈಕಿ ಟೀಚರ?
ಹಾ, ಒಬ್ಗ ಹೆಂಗ್ ಕಲಿಸ್ತಾರು?
ಹಾ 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 ಬರೋಬ್ಬರಿಯಪ್ಪ ಬರೋಬ್ಬರಿ. ಆಯ್ತು ಆಯ್ತಳಪ್ಪ ಆಯ್ತಪ್ಪ, ಭಾಳ ಚಂದಂಗೆ ಸಾಲಿ ಕಲಿಯಪ್ಪ.
ಏ ಕಲಿಯಾತನ್ಲಪ್ಪ.
ಹಾ ಚಂದಂಗೆ ಸಾಲಿ ಕಲಿಯಪ್ಪ.
ಒಟ್ಟೆಯಪ್ಪ ಈ ಸಲ ನೈಂಟಿ ಏಟ್ ನಕ್ಕಿ ನನ.
ಹಾ ನೈಂಟಿ ಏಟ್ ಮಾಡಪ್ಪ, ನೈಂಟಿ ಏಟ್ ಮಾಡ. ನೀ ನೈಂಟಿ ಏಟ್ ಮಾಡಿದಂದ್ರೆ ನಮ್ಮ ತಾಲೂಕದೊಂದು ಗರ್ವ ಇದ್ದಂಗೆ ಅದು.
ಯಾಕ ಒಟ್ಟ.
ಹಾ ಯಪ್ಪ, ನೂರಕ್ಕೆ ನೂರು ಬರ್ತಿದ್ದು ಖರೆ. ಅವ್ರು ಏನ್ ಬಿಡಪ್ಪ, ಮಾಸ್ತರ್ಗಳು ಎರಡು ಕಟ್ ಮಾಡ್ತಾರ ಅವ್ರ.
ಹ್ಞೂ ಎರಡು ಕಟ್ ಮಾಡ್ತಾರ ಟೀಚರ್ಗಳು, ಎರಡು ಪೆಟ್ಟ ಬಡಿತಾರು.
ಹಾ ಯಪ್ಪ, ಯಾಡ ಸುಳ ಕಟ್ ಮಾಡ್ತಾರ ಅವ್ರ. ಎಲ್ಲಾ ನಾ ಬರ್ದಿರ್ತೇನೆ ಖರೆ.
ಹಾ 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 ಹಾ
ಒಟ್ಟ ಎಲ್ಲಾ ಒಂದ್ ಎರಡ್ ಕಟ್ ಮಾಡಿ ತೊಂಬತ್ತೆಂಟ ಕೊಡು ನಕ್ಕಿ ಐತಿ ಈ ಸಲ ನೈಂಟಿ ಏಟ್ ಯಪ್ಪ. ನೀ ಒಟ್ಟ ತಿಳ್ಕಿಸಬೇಡ ನೀ ಸಾಲಿ ಬಗ್ಗೆ.
ಏ ಇಲ್ಲಪ್ಪ, ನಾ ಹೆಂಗ್ ತಲೆ ಕೆಡಿಸ್ಕೊಲ್ಲ ಮಾರ, ನಾ ಹೆಂಗ್ ತಲೆ ಕೆಡಿಸ್ಕೊಲಿ.
ಹಾ ಯಪ್ಪ.
ಹಾ ಹಾ ಆಯ್ತು ಆಯ್ತಪ್ಪ, ಭಾಳ ಚಂದಂಗೆ ಸಾಲಿ ಕಲಿಯಪ್ಪ.
ಬರ್ತಾನಪ್ಪ ದೌಡ, ಸಾಯಂಕಾಲಕ್ಕಂದ್ರ ದೌಡ್ ಬರ್ತಾನ.
ಹಾಂ ಅಪ್ಪ.
ಬೀಡ್ ಮುಗಿಸ್ಕೊಂಡ ಬರ್ತಾನೆ. ಇವತ್ತ ಎಕ್ಸ್ಟ್ರಾ ಕ್ಲಾಸ್ ಐತಿ.
ಹಾಂ ಯಪ್ಪ ನೀ ಏನು ಬರಬೇಡ ಮಗನ, ನಾನಾ ಇಲ್ಲಿ ಊಟ ಕಟ್ಕೊಂಡ್ ಬರ್ತೇನೆಪ್ಪ.
ಏ ಅಪ್ಪ, ನೀ ಬರ್ಬೇಡ ಮರ, ನಾನ ಬರ್ತಾನ ಅಲ್ಲೇ ಮನಿಗೆ.
ಏ ಮಾರ, ಹಿಂದಿನ ಮಹಾನ್ ವ್ಯಕ್ತಿಗಳ ಚುಮ್ನಿ ಬೆಳಿಗ್ಗೆ ಕೂತ ಅವನವನ ಪ್ರಧಾನ ಮಂತ್ರಿ ಅಂತ ಮಂತ್ರಿ ಇಂಥ ಮಂತ್ರಿ ಆಗಿ ಹೋದ್ರ ನನ್ನ ಮಗನು ಹಂಗ ಆಗಬಾರ್ದು ಯಾಕೋ ನೀನು ಹುಚ್ಚಪ್ಪ.
ಊಟ ಯಾಕ್ ಕಟ್ಕೊಂಡ್ ಬರ್ತಿ? ಹಾ ಅಪ್ಪ.
ನನ್ನ ಮಗನೊಳಗು ಏನು ಕಡಿಮೆ ಇಲ್ಲ.
ಏ ಅಪ್ಪ, ನನ್ ಮಾತ್ ಕೇಳೋ, ನೀ ಬರಾಕ್ ಹೋಗ್ಬೇಡ, ನಾನ ಬರ್ತನೋ.
ಏ ಇಲ್ಲ ಹಂಗೇನಿಲ್ಲಪ್ಪ, ನಾ ಏನ್ ಹೇಳ್ತೇನೆ ಕೇಳಿಲ್ಲ ಬಾಬಾ.
ಬರ್ತನಪ್ಪ.
ಏನ ಚಪಾತಿ ಮಾಡ್ಸೇನಪ್ಪ, ಚೌಳಿಕಾಯಿ ಪಲ್ಯ ಮಾಡ್ಸೇನೆ, ಏನ ಗಟ್ಟಿ ಮೊಸರು ಐತೆಪ್ಪ, ಏನ ನಿಂಬಿಕಾಯಿ ಉಪ್ಪಿನಕಾಯಿ ಅದಾವ, ಮಾವಿನಕಾಯಿ ಉಪ್ಪಿನಕಾಯಿ ಅದಾವ, ಅವನ್ನೆಲ್ಲ ತಗೊಂಡ್ ಅಲ್ಲೇ ಬರ್ತಾನೆಪ್ಪ, ಅಲ್ಲೇ ಬರ್ತಾನ.
ಹಾ. ಏ ಅಪ್ಪ, ಏ ಬ್ಯಾಡಪ್ಪ, ನಾ ಬರ್ತೇನೆ, ನೀ ಬರಾಕ್ ಹೋಗ್ಬೇಡ ಈ ಕಡೆ.
ನಿನ್ನ ಅವನ ಹಾ ನೀ ನಾ ಬರಂಗಿಲ್ಲಪ್ಪ, ನಾ ಮತ್ತ ಇಲ್ಲಿ ಬಂದಿಲ್ಲ ಈಗ ಹೆಂಗ್ ಮಾಡುದ?
ಯಪ್ಪ ಬರ್ಬೇಡ, ಕ್ಲಾಸ್ ಮುಗಿತೈತಿ, ಬಂದ್ ಬಿಡ್ತಾನೆ. ಎಷ್ಟೊತ್ತಿನ ಒಂದ್ ತಾಸ ಎರಡ್ ತಾಸ್ನ್ಯಾಗ ಬಂದ್ ಬಿಡ್ತಾನ.
ಹಾ ನಾ ಇಲ್ಲೇ ಬಂದನಿ, ಹಿಂದ್ ನೋಡಪ್ಪ.
ಎಂತ?
ಹಾ ಇಲ್ಲಿ ಹಿಂದ್ ನೋಡು, ಹಿಂದ್ ನೋಡು.
ಯಪ್ಪ,
ಅಲ್ಲ ನಿನ್ನ ಹಿರಿದವಳನ್ನ ಹಡ್ಡಿ ಏನ್ ಗಾತ ಮಾಡಿದ್ಲೆ.
ಏ ಯಪ್ಪ,
ಇಕ್ಯಾರ ಮುಂಗ್ಲಿ ಮೂತಕ್ಕೆ? ಹಾ
ಯಪ್ಪ, ಯಾರು ಗೊತ್ತಿಲ್ಲ ನಂಗಕ್ಕೆ.
ಯಾರು
ಹಿಂಗ್ಯಾಕ್ ನಾಗಾಯ್ತಪ್ಪ ನೀ?
ನಿನ್ನವನ ನಾ ಏನ್ ಕೇಳತನಿ, ಈಕ್ಯಾರ ಮುಂಗ್ಲಿ ಮೂತಕ್ಕೆ ಅಂತ ಕೇಳತನಿ ನಿನ್ನ. ಯಾರು ಗೊತ್ತಿಲ್ಲಪ್ಪ?
ಯಾರು ಗೊತ್ತಿಲ್ಲಪ್ಪ ನಂಗಕ್ಕೆ.
ಏ ಪಿಕ್ಚರ್ ಹಡಿಸಿ ಮಗನ, ನಿನ್ನವನ್ ಇಲ್ಲೋಳಿ ನೀ ಬೇಡಿದಕ್ಕಿಂತ ನೂರ್ ನೂರ ಎರಡ್ ಎರಡು ನೂರು ರೂಪಾಯಿ ಹೆಚ್ಚು ಕೊಟ್ಟು ನಿನ್ನ ಸಾಲಿ ಕೆಲಸ ತಿನ್ಲೋ ಶಾನೆ ಅದ ಅಂತೇಳಿ. ಏನ್ ಮಾಡತ್ತಿ ಇಲ್ಲಿ ಬಂದ ನೀ? ಇಲ್ಲಿ ಏನ್ ಮಾಡ್ತೀರಿ?
ಹಾ, ಏನ್ ಮಾಡ್ತಿ?
ಅದ್ರಿ ಅಂಕಲ್ ಪ್ರಾಕ್ಟಿಕಲ್ ಇತ್ರಿ, ಅದಕ್ ಬಂದಿದ್ದೀವ್ರಿ ಇಲ್ರಿ.
ಎದ್ರ ಪ್ರಾಕ್ಟಿಕಲ?
ಅದ್ರಿ ಸೈನ್ಸ್ ಬಗ್ಗೆ ಹೇಳಿದ್ರಿ ನಮ್ ಟೀಚರ್.
ನೀ ಸುಮ್ಕೊಂಡ್ರ ನಿನ್ನ ಅವನ ಹೆರ್ದವನ ಹಡ್ಡೆ ನಿನ್ನ ನಿನ್ನ ಮುಂಗುಲಿ ಮೋತಿಕಿನ ನಿನ್ನ ನಿನ್ನ
ಏ ಏ ಕಾಕ ಇಲ್ಲಪ್ಪ, ಕಾಕ ಕಾಕ ಇಲ್ಲ, ಸಮಾಧಾನ ಸಮಾಧಾನ ಇಲ್ಲ ಕಾಕ, ಸಮಾಧಾನ ಕಾಕ.
ಏ ಯಪ್ಪ
ಏ ಹೋತಿ ಕಾಟ್ ಮೋತಿ ಸುಳಿ ಮಗನ, ಮನುಷ್ಯ ಅದೀವೋ ಮತ್ತೆ ಏನಾರ ಅದೀವೋ ನೀ?
ಯಪ್ಪ ಪ್ರಾಕ್ಟಿಕಲ್ ಬಿಡಿಸೋದಿತ್ತಳಪ್ಪ, ಅದಕ್ಕಾಗಿ ಬಂದಿದ್ದು.
ಏ ನಿನ್ನ ಪ್ರಾಕ್ಟಿಕಲ್ನ ನಿನ್ನ ಕೂಡ್ಯ ಮಾತು ನನ್ನ ತಲೆ ಕೆಟ್ಟಿತಂದ್ರ ನಿನಗೆ ಒಂದು ಮಾತು ಹೇಳತಾನ ಕೇಳ್ಕೊ. ನೀ ಏನು ಹೇಳಿ ನನಗ?
ಯಪ್ಪ ಬರೀದಿತ್ತು ನೋಡ್ಸ ಅಲ್ಲಿ ಕಾಲೇಜ್ದಾಗ.
ನಿಂದ ಪ್ರಾಕ್ಟಿಕಲ್ ಇತ್ತು ಇದಿತ್ತಂದ್ರೆ ನೀ ಕರೆ ಹೇಳ್ಬೇಕಾಗಿತ್ತು.
ಯಪ್ಪ ನೀ ಬೇಯ್ತಿ ಅಂತ ಹೇಳಿಲ್ಲ.
ಓ ಹೋ ಹೋ, ಪ್ರಾಕ್ಟಿಕಲ್ ಅದು ಹೆಣ್ಣ ಗಂಡ ಕೂಡೆ ಮಾಡೋದು ಇರ್ತೈತೇನಪ್ಪ?
ಯಪ್ಪ ಈಕಿ ಕಡೆ ನೋಡ್ಸಿತ್ತ ಅದನ್ನ ಇಸ್ಕೊಂಡ ಇಲ್ಲಿ ಅದನ್ನ ನಂಗೆ ತಿಳಿದಾಗಿತ್ತಪ್ಪ, ಅದಕ್ಕಾಗಿ ಹೇಳ್ಕೊಡ್ತಾಳ ಅಂತೇಳಿ ಬಂದೀನಿ ನಾನ.
ಹಾ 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 ಅಂದ್ರೆ ಈ ಲೆಕ್ಕ ಹೆಂಗಂದ್ರ ಮದ್ವಿಕ್ಕಿಂತ ಮೊದಲ ಅಡ್ವಾನ್ಸ್ ಪ್ರಾಕ್ಟೀಸ್.
ಹಾ
ಯಪ್ಪ ಸೈನ್ಸ್ ಅಂದ್ರ ಮತ್ತ ಅದು ಇರೋದನಲ್ಲ ಹಂಗ.
ಹೌದು, ಒಂದು ಕೆಲಸ ಮಾಡಪ್ಪ ನೀ, ನಿನಗೊಂದು ಹುಡುಗಿ ನೋಡಿದೇನ್ಯಾ, ನೀ ಮೊದಲು ಫಸ್ಟ್ ನೈಟ್ ಮಾಡೋಕ ಹಿಂದಿಡಿಸಿ ಯಾವಾಗಾರ ಮದ್ವೆ ಮಾಡಕ್ ಬರ್ತೈತಿ.
ಹಾ ಯಪ್ಪ ಏನ್ ಹೇಳ್ತಿ ಬಿಡಪ್ಪ ನೀನ.
ನಿನ್ನವನು ಮತ್ತೆ ಚಿಪ್ಪಾಡಿ ಹಡಿಸಿ ಮಗನ, ಎಲ್ಲಿ ಹಡಿಸಿ ಮಗ ಗಂಟು ಬಿದ್ದಿಲೇ ನೀಚ್ ಹಡಿಸಿ ಮಗನ ತಂದ. ಹುಡುಗೋರ್ಯ ನಿಮ್ಗೆ ಅಂದಿದ್ದು ತಪ್ಪಾತನ?
ಮತ್ತ ಕಾಕ ನಾವು ಸುಳ್ಳು ಯಾರ್ಗತೆ ಕಾಣಿದ್ವಿ ನಿನಗ?
ಹಾ, ನೀ ನನಗೊಂದು ಮಾತು ಹೇಳ, ಇಟ್ಟು ದಿವ್ಸ ನೀ ಕಾಲೇಜ್ಗೆ ಹೋಗುತ್ನಾಗ ಬರೀ ಇಂದ ನನ್ನ ಕೈಯಾಗ ಸಿಕ್ಕಿಬಿಡಿ, ಎರಡು ದಿವಸ ಆತಿದ್ ನಡುವೆ.
ಯಪ್ಪ ಇವತ್ತ ಬಂದು ನಾವ ಎಲ್ಲಿದ್ ಇಲ್ಲೇ ಇಲ್ಲಿ ನಾವು ಬರ್ನು.
ಹೌದು, ಹಾ ಕರೆಕ್ಟ್ ಕರೆಕ್ಟ್. ಕರೆ ಭಾಳ ಹೇಳ್ತಾನ.
ಹಾ ನೋಡ್ ಕಾಕ, ಎಲ್ಲ ಗೊತ್ತಾಗತೈತಿ.
ಮೊನ್ನೆ ಒಂದು ಸಾವಿರದ ಒಂದು ಮಂದಿ ಕರೆ ಹೇಳೋರು ಸಿಕ್ಕರ್ಲ ಇಲ್ಲಿ, ಅವ್ರು ಎಲ್ಲರೂ ಸತ್ ಬಳಕ ಇವ್ ಒಬ್ಬ ಹುಟ್ಟ್ಯಾನ ನನ್ನ ಮಗ.
ಹಾ ಹೌದು.
ಹಾ, ಒಟ್ಟು ಕರೆ ಹೇಳ್ತಾನ. ಕರೆ ಅಂದ್ರೇನ ಅವ ಅವನ ಅಡ್ಡಾಸರ ಕರೆ ಅಂತ ತಿಳ್ಕೊಬೇಡ ನೀ.
ಹಾ ಅನ್ನ ಹಂಗ ಕರಿತಳ ಕಾಕ.
ಹಾ, ಅವನ್ ಕರೆ ಅಂತ ಕಳ್ತು ಬೇರೆ.
ಹಾ
ಏ ನಿಂದೇನ?
ಇಲ್ರಿ ಅಂಕಲ್, ಅದು ಕ್ಲಾಸ್ ರೂಮ್ನಾಗ ಇತ್ರಿ ಇಷ್ಟ ದಿನ, ಇವತ್ತ ಹೊರಗಡೆ ಪ್ರಾಕ್ಟಿಕಲ್ ಹೋಗ್ ಬರ್ರಿ ಅಂತಂದ್ರ.
ಇವತ್ತ ಬಂದು ನಾವ್ ಯಪ್ಪ ಒಂದ ದಿವಸ ಬಂದಿದ್ದು, ಮತ್ ನಿಂಗ್ ಗೊತ್ತಿಲ್ಲ ಯಪ್ಪ ನಾ ಅಂದ್ರೆ ಹೊರಗ್.
ನೀವು ಅಂತಾಮ್ರೇಶ್ ನಿಮ್ಮ ಮನ್ಯಾಗ?
ಹಾ, ನಾವ್ ಮನ್ಯಾಗ ಯಾರಿಲ್ರಿ, ನಾ ಒಬ್ಬಾಕಿ ಅದೇನ್ರಿ.
ಹಾ, ಒಬ್ಬಕ್ಕಿದೆ. ನಿಮ್ಮವ್ವ?
ನಮ್ಮವ್ವ ರೀ ಬಾಂಡೆ ತಿಕ್ತಾಳ್ರಿ.
ಹಾ, ನಿಮ್ಮಪ್ಪ
ನಮ್ಮಪ್ಪ ರೀ ಗಾಡಿ ಓಡಿಸ್ತಾನ್ರಿ.
ಗಾಡಿ ಓಡಿಸ್ತಾನ? ಹ್ಞೂ, ಅವ ಅಲ್ಲಿ ಗಾಡಿ ಓಡಿಸ್ತಾನ, ನೀ ಇಲ್ಲಿ ಗಾಡಿ ಓಡಿಸ್ ಇವನ್ ಜೋಡಿ.
ಹಂಗೇನಿಲ್ರಿ ಕಾಕಾರ, ಹಂಗೇನಿಲ್ರಿ ಅಂಕಲ್, ನಾವು ಪ್ರಾಕ್ಟಿಕಲ್ಗ ಬಂದಿದ್ದೀರಿ.
ಹಾ, ಎಲ್ಲ ಗೊತ್ತೈತಿ. ನೀವು ಪ್ರಾಕ್ಟಿಕಲ್ಗೆ ಬಂದಿರೋ ಏನು ಪ್ರಾಕ್ಟೀಸ್ ಮಾಡಕ್ ಬಂದಿರೋ? ಏ
ಅದ ರೀ ನಾಳೆ ಅಲ್ಲಿ ಹಾ ಅದ್ರ ಬಗ್ಗೆನ ಪ್ರಾಕ್ಟೀಸ್ ಮಾಡಕ್ ಬಂದಿದ್ದೀರಿ.
ಯಪ್ಪ ಎಕ್ಸಾಮ್ ಐತಿ ನಾ ಬರುದ ಇಪ್ಪತ್ತೆಂಟು ತಾರೀಕು ಎಕ್ಸಾಮ್ ಐತಿ, ಅದನ್ನೆಲ್ಲ ಕಲ್ಕೊ ಹೋಗುದ.
ನೀ ಕೈ ಮಾಡಿ ಮಾತಾಡ್ಬೇಡ, ನೀ ಕೈ ಮಾಡಿ ಮಾತಾಡ್ಬೇಡ. ನಿನ್ನ ಮತ್ತೆ
ಕಾಕ ನೀ ಸಮಾಧಾನ ಕಾಕ,
ಕಾಕ ನಿಲ್ಲು ನಿಲ್ಲು,
ನಿನ್ನ
ಮೊದ್ಲ ನಿಂಗೆ ಮೊದ್ಲ ಹಾರ್ಟ್ ಐತಿ ಸಮಾಧಾನ.
ಸಮಾಧಾನ ಮಾತಾಡೋಪ್ಪ ಕಾಕ ನೀ.
ನೀ
ಯಪ್ಪ ಏನು ಬಿಡಪ್ಪ ನೀನ.
ಇಂಥ ಮಕ್ಕಳಿದ್ರೆ ಹಾರ್ಟ್ ಅಟ್ಯಾಕ್ ಆಕತಿ. ಹೋ,
ಕಾಕ
ಹಂಗಲ್ಲ, ಮನ್ಯಾಗ ಇವಾಗ ಅಡಿಗೆ ಮಾಡ್ಕೊಂಡ್ ಹಿಡಿದ. ಏ ಏ ಏ ಚಿಪ್ಪಾಡಿ ಹಡಿಸೆ ಮಗನ, ಏ ನೀನ್ ಮನುಷ್ಯ ಇದೆಯೋ ದನಗಿನದ? ಏ ನಿನಗ ಸಣ್ಣ ಹುಡುಗರ್ಗತೆ ಇನ್ನ ಆದ್ರೂ ನೀನ್ ಸಾಲಿ ಕಳ್ಸೋ ಮಟ ಹಾದಿ ಮಠ ಬರ್ತನಲ್ಲೋ ಚಿಪ್ಪಾಡಿ ಹಡಿಸೆ ಮಗನ, ಒಂದ್ ಸ್ವಲ್ಪ ನಿನಗ ಅರ್ವ?
ಈ ಕಾಕ ಸಮಾಧಾನ
ಹಾ,
ಸಮಾಧಾನ ಕಾಕ, ಸಿಟ್ಟು ಭಾಳ ಆಗ್ಬೇಡ, ಸಿಟ್ಟು ಭಾಳ ಆಗ್ಬೇಡ, ಸಮಾಧಾನ.
ಸಮಾಧಾನ ಕಾಕ ಸಮಾಧಾನ. ಮೊದ್ಲ ನೀ ಹಾರ್ಟ್ ಹಾರ್ಟ್ ಪೇಷಂಟ್ ಅದಿ.
ಏನಿದೊಂದ್ಸಲ ಹಾದಿ ತೆಪ್ಪ್ಯಾನ.
ಇಲ್ಲ
ಎಲ್ಲರ ಮಗನ ನೀ ಆದಿದ್ದಕ್ಕೆ ಏನಾರ ನಿನ್ ನಿನ್ನ ಅಪ್ಪ ಹಾರ್ಟ್ ಅಟ್ಯಾಕ್ ಆಕೈತಿ ಅಂತ ತಿಳ್ಕೊಂಡಿ. ಇನ್ನ ಬಾಳ ಗಟ್ಟಿ ಐತಿದ್ದ ಇದು, ಇನ್ನ ಬಾಳ ಗಟ್ಟಿ ಐತಿ. ಏಳು ಎದಿ ಅದಾವ, ಅದ್ರಾಗ ಒಂದ್ ಏನಾರ ಹೋತಂದ್ರ ಆರು ಉಳಿತಾವೇನ, ನನಗೇನ ಅಂಜಿಕಿಲ್ಲ. ಹಂಗಲ್ಲೋ ನಿಮ್ಮನ್ನ ಏ ಪಾ ದೇವ್ರ, ಇವ್ ಎಟ್ಟಂದಿನಿ ಸಾವಿರ ಬೇಡ್ರಿ ಎರಡ್ ಸಾವಿರ ಕೊಡ್ತನು, ನೂರು ಬೇಡ್ರಿ ಎರಡ್ ನೂರು ಕೊಡ್ತನು ಸಾಲ್ಯಾಗ.
ಹಿಂಗ್ ಮಾಡ್ಬಾರ್ದು ಕಾಕ.
ಮತ್ತೆ ಯಾವ್ದು ಕೈ ಮಾಡಿ ತೋರಿಸ್ತಾನ ಅದನ್ನ ಕೊಂಡ್ ಕೊಡ್ತಾನ ಗಾಡಿ.
ಅದ ರೀ, ಅವ್ನ್ ಶಾಕ್ ಬಂದೈತ್ರಿ ಎಲ್ಲ ಅದ ನೀವೆಲ್ಲ ಮಾಡಿಕೊಟ್ರಿ.
ಕಾಕ ನೀ ಸಲಿಗೆ ಕೊಟ್ಟಿನಿ, ಅಟ್ ಕೊಟ್ ಕೊಟ್ ಕೊಡ್ಬಾರ್ದತ್ ನೀ
ಯಪ್ಪ ಮಕ್ಕಳ ಮೇಲೆ ವಿಶ್ವಾಸ
ಉಳ್ಸ್ಕೊಂದಿಲ್ಲ ಕಾಕ ಅವ.
ಆ ಉಳ್ಸ್ಕೋಕ ಅವ್ರು ಉಳ್ಸ್ಕೋಬೇಕಲ್ಲ ಅದನ್ನ, ನಮ್ಮದೇನ್ ತಪ್ಪರಂಗಿಲ್ಲ. ಮಕ್ಕಳ ನಮ್ಮ ಚಲೋ ಅದಾವು, ಒಂದ್ ಒಳ್ಳೆ ಗ್ರೇಡ್ನಾಗ ಅದಾವ ಅಂತೇಳಿ ನಾವು ಅವಕ್ಕೆ ವಿಶ್ವಾಸ ಬಿದ್ದಿರ್ತು, ಅವಕ್ಕೆ ಏನ್ ಬೇಡಿದ್ದು ಕೊಡ್ತಿರ್ತು, ಬೇಡಿದ್ದಕ್ಕಿಂತ ಡಬಲ್ ಕೊಡ್ತಿರ್ತು, ಅದನ್ನ ಅವ್ರು ಉಳ್ಸ್ಕೋಬೇಕಲ್ಲ.
ಹೌದಿಲ್ಲ.
ಮತ್ತೆ ಉಳ್ಸ್ಕೊಲಿಕ್ಕೆ ಅದಕ್ಕೆ ಏನ್ ಮಾಡೋದೈತಿ?
ತಪ್ಪ ಅವ್ರದ ಕಾಕ.
ಏಯ್ ಇಲ್ಲಿ ಕೇಳ ಪೋದ್ರಿಕೆ, ಮನಿಗೆ ಹೊಳ್ಳಿ ಬಂದೀನಿ, ನಿನ್ನ ಮನೆಗೆ ಬಂದ್ರೆ ಕಾಲ ಕಡಿತನ ಮಗನ.
ಏ ಇಲ್ಲಪ್ಪ, ಯಪ್ಪ ಇಲ್ಲಪ್ಪ, ಇವತ್ತ ಬಂದನಪ್ಪ.
ಏ ನೀ ಯಾವಕ್ಕೆ ನನ್ನ ಮಗನ ಸಿಕ್ಕ ನಿನಗ? ಹಾ, ನನ್ನ ಮಗನ ಸಿಕ್ಕ ನಿನಗ?
ಇರ್ಲಪ್ಪ ಕಾಕ,
ನನ್ನ ಮಗನ ಸಿಕ್ಕ ನಿನಗ?
ಇಲ್ಲಪ್ಪ ಕಾಕ, ಸಮಾಧಾನ ಕಾಕ, ಇರ್ಲಿ.
ಸಮಾಧಾನ ಸಮಾಧಾನ.
ನೀ ನೀ ಸಮಾಧಾನ ಕಾಕ, ಸಮಾಧಾನ.
ನಿನಗ್ ಬ್ಯಾರೆದವ್ರು ಯಾರು ಸಿಗ್ಲಿಲ್ಲ? ನೀ ಚಡ್ಸಿ ಮಗನ ಊರ್, ನೀ ಚಡ್ಸಿ ಮಗನ. ನಿಮ್ಮಂತ ಕಾಲೇಜ್ ಕಲಿಯವ್ರ ಅಪ್ಪ ಅವನು ಬರ್ಬಾದ್ ಮಾಡಿ ಹೋಗ್ತಾರ. ನೀ ಚಡ್ಸಿ ಮಕ್ಕರ್ಯಾ,
ನೇರ ನೇರ ಅಂತ ಹಿಂಗ್ಯಾಕ್ ಮಾಡ್ತಿ
ಯಪ್ಪ ಇದೊಂದ್ಸಲ ಬಿಟ್ಟು.
ನಿನ್ನಂತ ಮಗ ಏ ವೈರಿಗೂ ಹುಟ್ಟಬಾರ್ದು, ನಾನು ವೈರಿಗೂ ಹುಟ್ಟಬಾರ್ದು. ಚಿಪ್ಪ ಹೆಡ್ಸಿ ಮಗನ, ನಿನಗ್ ಮಗ ಅನ್ನಕ ನನಗೆ ನಾಚಿಕೆ ಬರತೈತಿ, ನಾಚಿಕೆ ಬರತೈತಿ, ತಲಿ ತೆಳಗಾಗತೈತಿ. ಊರಾಗ ಹಿಂಗ ಮೆರಿತೀನಿ, ಇನ್ನು ಊರಾಗ್ರ ಚಲೋ ಮಾಡಿ.
ಯಪ್ಪ ಇಲ್ಲೋ.
ಇಕ್ಕಿ ಅವ್ವ ಬಾಂಡೆ ತಿಕ್ತಾಳತ್ತ, ಇಕ್ಕಿ ಏನ್ ನಡ್ಸ್ಯಾಳ ನೋಡು ಸಾಲಿಗೆ. ಆ ಹೆಣ್ಮಗಳ ಬಾಂಡೆ ತಿಕ್ಕಿ ಒಂದ್ ತಿಂಗಳಿಗೆ ಹದಿನೈದು ನೂರ ಎರಡ್ ಸಾವಿರ ರೂಪಾಯಿ ತಗೊಂಬಂದ್ ಇಕ್ಕಿಗೆ ಬಡ್ದು. ಏ ನೀವು ಇಬ್ಬರು ಇಲ್ಲೊಳ್ಳೆ, ನೀವು ಮನುಷ್ಯಾರ ಮತ್ತೆ ಸುಳ್ಳ ಇಲ್ಲೊಳ್ಳೆ, ನಿಮ್ಗೆ ಅಭಿಮಾನ ಅನ್ನೋದಿತ್ತಂದ್ರ ಉರ್ಲ್ ಹಾಕೊಂಡ್ ಸಾಯ್ಬೇಕು ನೀವು. ನೀ ಚಡ್ಸಿ ಮಕ್ರ ಎಷ್ಟು ತಪ್ಪುಗಳು ನಿಮ್ಮನ್ನ ಇದನ್ನ ಮಾಡೋದು. ಹಾ ಹಾ ಇವ್ ಗಂಡ ಸಾಯಿ ತಪ್ಪಾನ ಬಿಡ, ಇವಾಗ ರಗಡು ಕೊಟ್ಟದನ್ನ ಮಾಡಿದೀನಿ. ನೀ ಅದ್ರ ಸಂಬಂಧ ತಪ್ಪಾತಿ ಬಡ್ರ ಹುಡುಗಿ, ನೀ ಅದ್ರ ಸಂಬಂಧ ತಪ್ಪಾತಿ. ಇಲ್ಲೋಲೆ ಸಾಲಿ ಪಡಸಾಲಿ ನಿಮ್ಮದ, ನಿಮ್ಮ ಜೀವನದಾಗ ದಂಡಿ ಹತ್ತಂಗಿಲ್ಲ ನೀವು, ಹಾಳಾಗಿ ಹತ್ತಿ ಬಿತ್ಕೊಂಡು ಹೋಗಿಬಿಡ್ತೀರಿ. ಬರ್ರಿ, ಅವ್ರನ್ನ ಬಡದ್ರು ಏನಿಲ್ಲ, ಅದ ಕತ್ತಿ ಬಡ್ದಂಗ.
ಬೀರಪ್ಪ ಕಾಕ? ಏನ್ ನಿನ್ ಮಗನ ಅದಾನ, ಏನ್ ಮಾಡಬಾರ್ದೇನ್ ಮಾಡಿಲ್ಲ, ತಪ್ಪು ಮಾಡಿಲ್ಲ ಅದೇನ ನೋಡ್, ನಿನ್ ಮಗನ ಅದಾನ, ಬಿಟ್ಟು ಹೋಗ್ಬಾರ್ದು.
ಹೌದ್ರಿ ಕಾಕ, ಬಗೆಹರಿಸ್ಬಿಡ್ರಿ.
ಏ ನೀ ಚಡಿಸಿ ಮಗನ, ನಿನಗೆ ಬೇಕಾ ಅಂತಿದ್ದಂದ್ರೆ ಇಲ್ಲೊಳ್ಳಿ ನೀ ಕೈ ಮಾಡಿದ ಹುಡುಗ್ಯಾರನ್ನ ತಂದು ಕೊಡ್ತೀನಿ ಲೋ, ಕೈ ಮಾಡಿದ ಹುಡುಗ್ಯಾರನ್ನ. ಏನ್ ನೀ ಚಡಿಸಿ ಮಗ ಅದಿಲೆ, ಇಕ್ಕೆ ಬೇಕಂದ್ರು ಇಕ್ಕಿನ ತಂದು ಕೊಡುವಟ್ಟು ಪಾವ್ರತ್ಲೋ. ಏನ್ ಗಾತ ಮಾಡಿ ಹೋಗಿದೇವು ಜೀವನದಾಗ. ಶಿಕ್ಷಣ ಅಂದ್ರ ಒಂದು ಒಂದು ಏನ್
ಇರ್ಲಿ ಬಿಡು ಕಾಕ, ಈಗ ಆಗೈತಿ ಹೋಗೈತಿ ಎಲ್ಲ, ಈಗ ಸಮೇಶ್ ಬಿಡು ಅವ್ರಿಗೆ.
ಅಪ್ಪ ಯಪ್ಪ, ನನ್ನ ತಪ್ಪಾಗೈತಿ. ಅಂದ್ರೆ ಏನು ಮಾಡ್ಲಿ ಅಪ್ಪ, ನಾನು ಈಗಿನೂ ಬಿಟ್ಟಿರಕ್ಕಾಗಂಗಿಲ್ಲ, ನಿನ್ನೂ ಬಿಟ್ಟಿರಕ್ಕಾಗಂಗಿಲ್ಲ. ಇದಕ್ಕೆ ನೀ ಒಂದು ಏನಾರು ಪರಿಹಾರ ನೀನ ಮಾಡ್ಬೇಕಪ್ಪ. ಅಪ್ಪ
ಅಂಕಲ್ ರೀ ತಪ್ಪಾಯ್ತ್ರಿ ಅಂಕಲ್ ರೀ.
ತಪ್ಪಾಗೈತಪ್ಪ,
ಶಿಕ್ಷಣ ಕಲಿವೇಳಿದಾಗ ಇದ ಮಕ್ಕಳಿಗೆ ಸರಿ ಅಲ್ಲ. ಹಾ, ಹಂಗಲ್ಲ ಇಷ್ಟು ಬಡವ್ರು ಅದಾರ ನಿಮ್ಮ ಮಮ್ಮಿಗಳ, ಈ ಟೈಪ್ ಮಾಡ್ಕೋತ ಇಟ್ಟಾರ ಅವ್ರ ಗತಿ ಏನಾಕೈತಿ? ಅದನ್ನ ಲೆಕ್ಕ ಹಾಕಿರಿ, ನೀನು ಯಾರು ಲೆಕ್ಕ ಹಾಕಿದಿ? ಹಾ, ನಿನ್ನ ಮನ್ತಂದ ಏನಾಕೈತಿ ನೀನು ಲೆಕ್ಕ ಹಾಕಿದೇನ?
ತಪ್ಪಾಗೈತಪ್ಪ, ಅದನ್ನ ಹೇಳತ್ತಲ್ಲ.
ಹಂಗಲ್ಲೋ, ದೊಡ್ಡ ದೊಡ್ಡ ವಿಶ್ವೇಶ್ವರಯ್ಯ ಆಗಲಿ, ಅಬ್ದುಲ್ ಕಲಾಂ ಆಜಾದ್ ಆಗಲಿ, ಇವ್ರು ದೊಡ್ಡ ದೊಡ್ಡವ್ರು ಅದಾರಲ್ಲ, ನಿಮ್ಮಂಗೆ ಮಾಡ್ರಿ ಎಂದೂ ಹಾಕಿರ್ಕಿಲ್ಲ ಅವ್ರು. ನಂದೊಂದು ಹೇಳ್ತೀನಿ ಕೇಳ್ರಿ ನಿಮ್ಗೆ, ನಿಮ್ಮನ್ನ ಮಾಡ್ತಾನ ಏನ ಈಕೆ ಬೇಕಾದಲ್ಲ ನಿನಗ?
ಇಕ್ಕೇ ಬೇಕಪ್ಪ ನನಗೆ.
ಹಾ, ಈಕಿನೇ ತಂದು ಕೊಡ್ತಾನೆ. ನಿಮ್ಮ ಶಿಕ್ಷಣ ಮುಗಿ ಮಟ ನೀವು ಕೂಡುವಂಗಿಲ್ಲ.
ಆಯ್ತಪ್ಪ, ಕೇಳ್ತೇವಪ್ಪ ಅದನ್ನ.
ಅದ್ನಾರ ಕೇಳ್ತೀರಿ ಇಲ್ಲೋ? ಹಾ, ಒಂದಕ್ಕೆ ಸಲ ಕ್ಷಮ ಕ್ಷಮ ಮಾಡ್ತಾನ, ಎರಡನೇ ಸಲ ಕ್ಷಮ ಮಾಡಂಗಿಲ್ಲ.
ಹಾಂ ಹಾಂ.
ಏನ ಹಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ.
ಹ್ಞೂ ರೀ ಅಂಕಲ್.
ಹಾ, ಮಾಡಬಾರ್ದು.